ಬದಲಾದ ನಡೆನುಡಿ ಭೂತಿದನು ಬಿಡಲಾಡವನು ಖಾತೆಯಲ್ಲಿ ಕರೆದೆಂದರಾದಿನ ಮಂಜನವನು.
ಮಲ್ಲಿ, ನಿನ್ನಲ್ಲಿ ಎಷ್ಟು ಬಾರಿ ಹೇಳಿದೆ, ಬೆಳಿಗ್ಗೆ ಎದ್ದ ತಕ್ಷಣ ಮೊಸರು ಹಾಕೊಂಡು ತಂಗಳು ತಿನ್ನಬಾರ್ದು, ಹೊಟ್ಟೆ ಬರ್ತದೆ ಅಂತ.
ಅಪ್ಪಯ್ಯ. ಹಾ
ಹೌದಾ?
ಹಾ
ನೋಡು, ನಿನ್ನ ಹೊಟ್ಟೆ ಈಗ ಎಷ್ಟು ಹತ್ತಿರ ಆಗಿದೆ, ಹೌದಾ? ನಾವು ದಿನಾಂಪ್ರತಿ ನಾವು ಊಟ ಮಾಡುದಿಲ್ಲ, ಆದ್ರೆ ಹೊಟ್ಟೆ ಮಾಡ್ಕೊಂಡಿದ್ಯಾ? ಆದ್ರಿಂದ ಇದು ಎಂತ ತಂಗಳು ತಿಂದದ್ದ ಅಥವಾ ಗಾಳಿಗೇನಾದ್ರೂ ಹೀಗಾಯ್ತಾ? ಏನಾಯ್ತು ಇದು? ಏನು ಹೇಳ, ಮಾತಾಡ.
ಕೋಪ ಮಾಡದಿರು ತಾತ, ಕೋಪ ಮಾಡದಿರು ತಾತ, ಈ ಹಿಂದೊಮ್ಮೆ ಭೂಪನಾತ್ಮಜನ ಪ್ರೀತ, ಈ ಹಿಂದೊಮ್ಮೆ ಭೂಪನಾತ್ಮಜನ ಪ್ರೀತ, ಕಾಪಟ್ಯದಿಂದೆಲ್ಲ ಕೂಡಿ ಸುಖಿಸು ಎಂದು ಕೋಪಗೈದೆಯನು ನೀ ಕ್ಷಮಿಸು. ಕೋಪ ಮಾಡದಿರು ತಾತ, ಈ ಹಿಂದೊಮ್ಮೆ ಭೂಪನಾತ್ಮಜನ ಪ್ರೀತ.
ಅಪ್ಪಯ್ಯ
ಇದು ಯಾಕೆ ಬಂತು ಹೊಟ್ಟೆ?
ಬರ್ಲಿಕ್ಕೆ ಕಾರಣ ಉಂಟಪ್ಪಯ್ಯ.
ನಾನು ಅದನ್ನೇ ಕೇಳಿದ್ದು, ನೀ ಅದು ಹೇಳುದು ಬೇಡ. ಕಾರಣ ಇದ್ದೇ ಬಂದದ್ದು. ಈಗ ಒಂದ ತಂಗಳಿರ್ಬೇಕು, ಅದೆಲ್ಲ ಎಲ್ಲಿಯೋ ಗಾಳಿ ಹೋಗ್ತಿದ್ದಿರ್ಬೇಕು.
ಹಾಗಲ್ಲ, ಆ ಅವ ಇದ್ದಲ್ಲ,
ಮತ್ತೆ ಅವ ಅಂದ್ರೆ ಯಾರು? ನಿನ್ನ ಅಪ್ಪ.
ಹಾಗಲ್ಲ, ಆ ರಂಗ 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 ರಂಗ.
ಮತ್ತೆ ಹ ಹ ಹುಳ.
ಹಾ, ನೀವಿಲ್ಲದೆ ಸಂದರ್ಭ ಸಾಯಿಸಿ ನಮ್ಮ ಮನೆಗೆ ಬಂದಪ್ಪಯ್ಯ.
ಹ ಹಾಗಾದ್ರೆ ಅವನು ನಿನ್ನನ್ನು ಬಲಾತ್ಕಾರ ಮಾಡಿದ.
ಹೌದು.
ಬಲಾತ್ಕಾರ ಮಾಡಿದ್ರಿಂದ ಅವರೇ, ಆ ದಿವಸ ನೀ ಹೇಳಬೇಕಿತ್ತ ಬೇಡ ಬಲಾತ್ಕಾರ ಆದ ದಿವಸ. ಅದಕ್ಕೇನಾದ್ರೂ ನಾನು ವ್ಯವಸ್ಥೆ ಮಾಡ್ತಿದ್ದಾನೆ. ಇಷ್ಟು ದೊಡ್ಡದಾದ್ಮೇಲೆ ಅಂತ ಸಾಯುದು ಈಗ ನಾನು. ಅಲ್ಲ, ನಿಮ್ಗೆ ಬುದ್ಧಿ ಉಂಟಾ? ನೋಡುವ ಏನಾಗ್ತದೆ ನೋಡುವ ಅಂತ ಸುಮ್ಮನೆ ನೋಡಿದ್ಯಾ? ಮರ್ಯಾದೆ ತೆಗೆದವಳ ನಿಂಗೆ. ಮಾನ ಮಾನ ನೀನಂತೂ ಬಿಟ್ಟೆ, ನನಗೂ ಮರ್ಯಾದೆ ಇಲ್ಲದಿದ್ದಾಗ ಮಾಡಿದೆ. ಯಾರು ರಂಗನಿಲ್ಲ, ಅವನನ್ನು ಹುಡ್ಕೊಂಡು ಹೋಗ್ತದೆ. ಬಾ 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 ಇಲ್ಲ.
ರಂಗ ಮಾನಗೊಂದಿವೆ ಧರಣಿಗೆ ಎನ್ನ ಹೃದಯೋ ಕರುಣಾನು ಇವಳ ವಹಿಸುದ ನಿನಗೊಂದು ಮೊಮ್ಮಗನು ಎನಗೊಂದು ಮೊಮ್ಮಗನು ನೀಡೆಲ್ಲ.
ಪುಣ್ಯಾತ್ಮ, ನೀನು ಆಳ್ತನದಲ್ಲಿ ಗಿಡ್ಡ, ಆದ್ರಿಂದ ನಿನ್ನ ಪಾದ ಎಲ್ಲುಂಟು ಅಂತ ನಾನು ಕಾಣುವುದಿಲ್ಲ.
ಮಂಜಣ್ಣ, ಹ್ಮ್
ನಿನ್ನ ಪಾದ ಎಲ್ಲುಂಟು ಅಂತ ಹೇಳು.
ಹ್ಮ್
ನಿನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೇನೆ.
ಯಾಕೆ?
ಎಂತ ಕೆಲಸ ಮಾಡಿದ್ಯಾ?
ಏನ್ ಕೆಲ್ಸ?
ಒಂದೊಂದು ದಿವಸ ಬಲಾತ್ಕಾರ ಮಾಡಿ ನನ್ನ ಮಗಳು ಈಗ ಗರ್ಭಿಣಿಯಾಗಿದ್ದಾಳೆ.
ಹ
ಮಾನ ಬಿಟ್ಟವ ಅಲ್ಲ, ಮರ್ಯಾದೆ ಸತ್ತವ ಅಲ್ಲ.
ಹ್ಮ್
ಯಾರು ನಮ್ಮಲ್ಲಿ ಏನು ಇಲ್ಲದಿದ್ರು ಅನ್ಯರಲ್ಲಿ ಬೇಡಿಯಾದ್ರೂ ನಾವು ಊಟ ಮಾಡುವವರೇ ಹೊರತು ಈ ಪರಿಸ್ಥಿತಿ ಹೀಗಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೋಡು, ನಿನ್ನ ಇದು ಕಾಲೆಂದು ಕೈಯನ್ನು ಹಿಡಿದು ನಮಸ್ಕಾರ ಮಾಡಿ ಹೇಳ್ತೇನೆ, ನನ್ನ ಮಗಳನ್ನು ಮದುವೆ ಆಗ ಮದುವೆ ಆಗ.
ಹ್ಮ್ ಏನ್ ಹೇಳುದು?
ನೀನು
ಇದಕ್ಕೆ ನಾನು ಕಾರಣವ?
ನಿನ್ನ ಕಿತಾಪತಿಯೊಳಗೆ ಈಗ ಆಯ್ತಲ್ಲ ಪುಣ್ಯಾತ್ಮ,
ಯಾರೋ ಚೋರ ವಿಟ್ಟ ಪುರುಷನ ಒಟ್ಟಿಗೆ ಹೋಗಿ,
ಯಾವುದೋ ಇಟ್ಟು ಪೂಜಾರಿಯ ಎಂತಾನೆ?
ಚೋರ ವಿಟ್ಟ ಪುರುಷ
ಹಾ ಹಾ, ನೀ ದೊಡ್ಡ ದೊಡ್ಡ ಶಬ್ದ ಮಾತಾಡ್ಬೇಡ, ನಮ್ಗೆ ಅರ್ಥ ಆಗುದಿಲ್ಲ.
ಹಾ
ನೀ ಪಕ್ಕ ಹೇಳೋ ಇಟ್ಟು ಪೂಜಾರಿ ಅಂದಾಗ ಹೇಳ್ತಾರೆ.
ಯಾರ್ಯಾರೊಟ್ಟಿಗೆ ಹೋಗಿ ಈ ಗರ್ಭವನ್ನು ಧರಿಸಿ ಇಲ್ಲಿ ಬಂದ್ಕೊಂಡು ನಾನಂತ ಹೇಳುವುದ?
ಹಾ,
ಈ ಕಬ್ಬಿಣದ ಸರಳಿಗೆ ಬಂಗಾರದ ಲೇಪ ಕೊಡ್ಬೇಕ ಈಗ?
ಇದು ಬಂಗಾರವ, ಅದು ಕಬ್ಬುಣವ ಅಲ್ಲ, ನೀ ಕಬ್ಬುಣ, ಅದು ಬಂಗಾರ.
ಮತ್ತೆ ಕಬ್ಬಣ ಹ್ಮ್ ಅಲ್ಲವೇ ಅಲ್ಲ.
ಮತ್ತೆ
ಈಗ ಇವಳನ್ನು ನಾನು ಮದುವೆ ಆಗುವುದು ಸಾಧ್ಯವೇ ಇಲ್ಲ.
ಹೌದು. ಹಾ,
ಇದಕ್ಕೂ ನನಗೂ ಯಾವ ಸಂಬಂಧ ಇಲ್ಲ. ನಾನು ಇವಳನ್ನ ಕೂಡ್ಲಿಲ್ಲ. ಹೆಚ್ಚು ಮಾತಾಡಬೇಡ, ಇಲ್ಲಿಂದ ನೋಡಿ.
ಶರಣು ರಂಗನೇ ಕರುಣವಾರಿದೆ ಪೊರೆಯುವುದೆನ್ನನೇ ಹೇದಯಾನಿಧಿ ಧರಿಸಿ ಗರ್ಭವ ಧರಣಿಯೊಳಗಿನ ಪರಮ ಪಾದಗಿ ಹೋಗಿ
ಅವಳು ಹೇಳಿದ್ದಾಳೆ ಎನ್ನುವ ಕಾರಣದಿಂದ ಇಲ್ಲಿವರೆಗೆ ನಾನು ಕರೆತಂದೆ.
ಹ್ಮ್
ನಿನ್ನಿಂದ ಈಗ ಆದದ್ದಲ್ಲ ಅಂತ ಆಯ್ತಲ್ಲ.
ಹ್ಮ್
ಅವಳನ್ನು ಯಾರು ಕೂಡಿದ್ದಾರೋ ಅವರಿಗೆ ಹುಚ್ಚಿಡಿತದೆ ಸದ್ಯವೇ.
ಹ್ಮ್
ಹುಚ್ಚಿಡಿಯುವುದು ಮಾತ್ರ ಅಲ್ಲ, ಹುಚ್ಚಿಡುವ ಪೂರ್ವದಲ್ಲಿ ಹುಚ್ಚು ನಾಯಿ ಕಚ್ಚಿ ಅವರಿಗೆ ಹುಚ್ಚಿಡಿಬೇಕು ಅಂತ ಪರಿಸ್ಥಿತಿ ಆಗಬೇಕು.
ಹ್ಮ್
ನನ್ನ ಮಗಳ ಬಾಳು ಹಾಳಾಯಿತು ಅಂತಾದ್ರೆ ಈ ಪ್ರಪಂಚದಲ್ಲಿ ನಾನು ಯಾವುದೇ ಕಾರಣದಿಂದ ಮುಖ ತೋರಿಸುವುದಿಲ್ಲ. ಕೊಟ್ಟು ವಿಷ ತಕೊಂಡು ನಾನೇ ಸಾಯ್ತೇನೆ.
ಮಾವಯ್ಯ, ಮಾವ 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 ಮಾವ.
ಕಣಿಯ
ಮಾವಯ್ಯ, ಸಾಯ್ಲಿಕ್ಕೆ ಹೋಗುಲ್ಲ ನೀವು.
ಹೌದು,
ಸತ್ತು ಏನ್ ನಿಮ್ಗೆ ಲಾಭ ಸಿಗ್ತದೆ ಹೇಳಿ?
ನೀನು ಹೇಳಿದ ಮಾತುಂಟಲ್ಲ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು?
ಹ್ಮ್ ಹೌದು ಮಾವಯ್ಯ, ಅದಕ್ಕೆ ಹೇಳುವುದು ಚಿಂತೆ ಮಾಡಬೇಡಿ ಮಾವಯ್ಯ. ನೀ ಯೋಚನೆ
ಬೇಡ, ನೀ ಕಾಲು ಗಂಟೆಗೆ ಹೊಡೆದ್ರು ಅಷ್ಟೇ, ನಿನ್ನ ನಂಬುದಿಲ್ಲ ನಾನು.
ಹೌದು ಮಾವಯ್ಯ, ಪ್ರೀತಿ ದಾರಿ ಮೇಲೆ ಬಿದ್ದು ಹೋಗ್ತದೆ ನಮ್ದು.
ಹೌದೇನೋ? ಇರ್ಲಿ ಬಿಡು.
ಹ್ಮ್
ನೀನು ಪ್ರೀತಿಸಿದಿ ಅಂತಾದ್ರೆ, ಅವಳಿಗೆ ಒಪ್ಪಿಗೆ ಉಂಟು ಅಂತಾದ್ರೆ ನನ್ನದೇನು ಆಕ್ಷೇಪ ಇಲ್ಲ.
ಹ್ಮ್ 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 ಹ್ಮ್
ಯಾರೇ ಆಗಿರಲಿ ಒಪ್ಪಿ ಪ್ರೀತಿಸಿ ಮದುವೆ ಆದದ್ದು ಆಯಿತು ಅಂತಾದ್ರೆ ಅವರ ಜೀವನ ಎನ್ನುವುದು ಸುಗಮವಾಗಿರ್ತದೆ.
ಹ್ಮ್ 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 ಹ್ಮ್
ಆದ್ರಿಂದ ಇಂದಿನವೇ ಮೊದಲು ಅವಳು ನಿನಗೆ ಸತಿಯಾಗುವವಳು.
ಹ್ಮ್
ಆದ್ರೆ ನಮ್ಮ ಮನೆಗೆ ಸದ್ಯ ಬರಬೇಡ. ನಾ ಮುಹೂರ್ತ ಹೇಳಿದ್ರೆ ನೀ ಬರುವುದು ಬೇಡ.
ಆಯ್ತು ಮಾವ.
ಮುಹೂರ್ತ ಹೇಳಿ ಕಳಿಸ್ತೇನೆ.
ಹ್ಮ್
ಮದುವೆ ವಿಜೃಂಭಣೆಯಿಂದ.
ವಿಜೃಂಭಣೆಯಿಂದ ಯಾಕೆ
ಯಾಕೆ? ಹಣ ನಿನ್ನದಲ್ಲ.
ಮಾವಯ್ಯ? ಇದಕ್ಕೆಲ್ಲ ನೀನ್ ಚಿಂತೆ ಮಾಡುವುದಾ?
ಇಲ್ಲ ಮಗ, ಚಿಂತಿ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಪ್ರಯೋಜನ ಏನು?
ಹ್ಮ್ ಅಯ್ಯೋ.
ಆದ್ರಿಂದ ಇಷ್ಟೇ. ಸರಿ.